ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಡೈರೆಕ್ಟಾಗಿ ಇವತ್ತಿನ ಇನ್ಫಾರ್ಮೇಷನ್ಗೆ ಬರೋಣ. ಏಕಾಂಗಿಯಾಗಿ ಭಾರತದ ಕೆಲವು ಸ್ಥಳಗಳನ್ನು ಸಂದರ್ಶಿಸಲು 5000 ರೂಪಾಯಿ ಇದ್ರೆ ಸಾಕು. ಯಾವೆಲ್ಲ ತಾಣಗಳು ಎಂಬುದನ್ನು ಇಲ್ಲಿ ನೋಡ್ತಾ ಬರೋಣ. ಬಜೆಟ್ ಸ್ನೇಹಿ ಪ್ರವಾಸ ಎಲ್ಲರೂ ಜಾಣತನದಿಂದ ಪ್ಲಾನ್ ಮಾಡುತ್ತಾರೆ. ಏಕಾಂಗಿಯಾಗಿ ಪ್ರವಾಸ ಮಾಡುವವರಿಗೆ ಲೇಖನವು ಕೆಲವೊಂದಿಷ್ಟು ಅದ್ಭುತ ತಾಣಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಅಲ್ಲಿ ಪ್ರಯಾಣದ ವೆಚ್ಚ, ತಂಗಲು, ಆಹಾರಕ್ಕಾಗಿ ನಿಮ್ಮ ಜೇಬಲ್ಲಿ 5000 ರೂಪಾಯಿ ಇದ್ರೆ ಸಾಕು. ಹಾಗಾದ್ರೆ ಯಾವ್ಯಾವ ತಾಣಗಳು ಅಂತ ಒಂದೊಂದಾಗಿ ನೋಡ್ತಾ ಬರೋಣ. ಮೊದಲನೇದು ಹಂಪಿ. ನೀವು ಬೆಂಗಳೂರು ಹಂಪಿ ಮತ್ತು ಸುತ್ತಮುತ್ತಲಿನ ಎಲ್ಲಾದರೂ ಇದ್ದರೆ ಅವಶೇಷಗಳ ನಗರಕ್ಕೆ ಭೇಟಿ ನೀಡಿ. ಇದು ಬೆಂಗಳೂರಿನಿಂದ ಸುಮಾರು 340 ಕಿಲೋಮೀಟರ್ ದೂರವಿದೆ. ನಿಮಗೆ ಪ್ರಯಾಣದ ವೆಚ್ಚ ಸುಮಾರು 1000 ರೂಪಾಯಿ ಮತ್ತು ಆರಾಮದಾಯಕ ಸ್ಥಳಗಳಲ್ಲಿ ಉಳಿಯಲು ನಿಮಗೆ 1500 ರೂಪಾಯಿ ವೆಚ್ಚವಾಗಬಹುದು. ಹಂಪಿಯಲ್ಲಿ ಶ್ರೀಮಂತ ದೇವಾಲಯಗಳು, ಇತಿಹಾಸ ಮತ್ತು ಭಾರತದ ಪ್ರಾಚೀನ ವಾಸ್ತುಶಿಲ್ಪದ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಬಹುದು. ಎರಡನೇದು ಕಸೋಲ್. ಕಸೋಲ್ ನಿಸರ್ಗ ಪ್ರೇಮಿಗಳಿಗೆ ಸ್ವರ್ಗವಾಗಿದೆ. ನವಜೋಡಿಗಳಿಗೆ ಅದ್ಭುತವಾದ ಬೆಟ್ಟ ಮತ್ತು ಪರ್ವತದ ವೀಕ್ಷಣೆಗಳು, ಹಿಪ್ಪಿ ಗುಂಪು, ಸಾಹಸ ಟ್ರೆಕ್ಕಿಂಗ್ಗಳು, ಟ್ರೈಲ್ಗಳು ಮತ್ತು ತಂಪಾದ ಬಾರ್ಗಳಿಗೆ ಹೆಸರುವಾಸಿಯಾಗಿದೆ. ಈ ಸ್ಥಳವು ಯಾವಾಗಲೂ ಪ್ರವಾಸಿಗರ ಪಟ್ಟಿಯಲ್ಲಿದೆ. ದೆಹಲಿಯಿಂದ ಕಸೋಲ್ಗೆ ಸಾರಿಗೆ ವೆಚ್ಚವು ನಿಮಗೆ ಸುಮಾರು 800 ರೂಪಾಯಿಯಿಂದ 1000 ರೂಪಾಯಿ ನಡುವೆ ವೆಚ್ಚವಾಗುತ್ತದೆ. 5000ದಲ್ಲಿ ವಸತಿ, ಆಹಾರ ಎಲ್ಲವೂ ತುಂಬ ವೆಚ್ಚದಾಯಕವಾಗಿದೆ. ಮೂರನೇದು ಕನ್ಯಾಕುಮಾರಿ. ಕನ್ಯಾಕುಮಾರಿ ದಕ್ಷಿಣ ಭಾರತದ ಜನರಿಗೆ ಯಾವಾಗಲೂ ಪ್ರವಾಸಿಗರ ಪಟ್ಟಿಯಲ್ಲಿರುತ್ತದೆ. ಇದು ತಿರುವನಂತಪುರ ಬಸ್ ನಿಲ್ದಾಣದಿಂದ 85 ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ ರೈಲಿನ ಮೂಲಕ ತಲುಪಬಹುದು. ಹೀಗಾಗಿ ಪ್ರಯಾಣಿಕರು ತಮ್ಮ ಆಸಕ್ತಿಗೆ ಅನುಗುಣವಾಗಿ ಖರ್ಚು ಮಾಡಲು ಸುಮಾರು 3000 ರೂಪಾಯಿ ಹೊಂದಿದ್ದಾರೆ. ತಮಿಳುನಾಡಿನ ರುಚಿಯಾದ ಖಾದ್ಯವನ್ನು ಸವಿಯಿರಿ. ವಿವೇಕಾನಂದ ರಾಕ್ ಮೆಮೋರಿಯಲ್ ಪ್ರವಾಸಿಗರು ಕಣ್ತುಂಬಿಕೊಳ್ಳಲು ಬಯಸುತ್ತಾರೆ. ನಾಲ್ಕನೇದು ಡಾರ್ಜಿಲಿಂಗ್.
ಪಶ್ಚಿಮ ಬಂಗಾಳದ ಸುಂದರವಾದ ಗಿರಿಧಾಮಗಳಲ್ಲಿ ಡಾರ್ಜಿಲಿಂಗ್ ಕೂಡ ಒಂದಾಗಿದೆ. ಸಾರಿಗೆ ವೆಚ್ಚ, ಆಹಾರ ಮತ್ತು ವಸತಿಯ ವಿಷಯದಲ್ಲಿ ಬಜೆಟ್ ಸ್ನೇಹಿ ಪ್ರವಾಸ ಮಾಡಬಹುದು. ಡಾರ್ಜಿಲಿಂಗ್ನಲ್ಲಿ ಸಾಕಷ್ಟು ಪ್ರವಾಸಿ ಆಕರ್ಷಣೆಗಳಿವೆ. ಬಜೆಟ್ ಸ್ನೇಹಿಗಳಿಗೆ, ಪ್ರಕೃತಿ ಪ್ರಿಯರಿಗೆ, ನವಜೋಡಿಗಳಿಗೆ ಈ ಮನೋಹರವಾದ ಗಿರಿಧಾಮವು ಸ್ವರ್ಗವಾಗಿದೆ. ಕಡಿದಾದ ಮತ್ತು ಸುಂದರವಾದ ಪರ್ವತಗಳ ಮೂಲಕ ಜಲ್ಪೈಗುರಿಯಿಂದ ಡಾರ್ಜಿಲಿಂಗ್ ನಡುವೆ ಚಲಿಸುವ ಟಾಯ್ ಟ್ರೈನ್ ಅನ್ನು ತಪ್ಪಿಸಿಕೊಳ್ಳಬೇಡಿ. ಚಹಾ ತೋಟಗಳಲ್ಲಿ ನಿಂತು ಫೋಟೋ ಕ್ಲಿಕ್ಕಿಸಿಕೊಳ್ಳುವುದು ಮರೆಯದಿರಿ. ನೋಡಿದ್ರಲ್ಲ, ಇದೇ ತರ ತುಂಬಾ ತಾಣಗಳಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮರೀದಲೆ ಬೆಲ್ ಬಟನ್ನ ಟ್ಯಾಪ್ ಮಾಡಿ. Thank you.